SRI SAIBABA JEEVANA CHARITHRAE BHAGA 1 ADHYAYA 2. ಪಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಬಾಬಾರವರ ಶೈಶವಾವಸ್ಥೆ. ಬಾಬಾರವರ ಹುಟ್ಟು, ಅವರ ಮಾತಾಪಿತೃಗಳಾರು ಎಂಬುದು ರಹಸ್ಯಪೂರ್ಣವಾದ ಸಂಗತಿ. ಈ ವಿಷಯವನ್ನು ನಾನು ನೇರವಾಗಿ ಬಲ್ಲೆ ಎಂದು ಯಾರು ಹೇಳುವವರೂ ಇಲ್ಲ. ಬಾಬಾರವರು ವಯಸ್ಸಾದ ನಂತರವೇ 19ನೇ ಶತಮಾನದ ಅಂತ್ಯದಲ್ಲಿ ಶಿರಡಿಯಲ್ಲಿ ಹೆಸರುವಾಸಿಯಾದರು. ಶಿರಡಿಯು ಅವರ ಹುಟ್ಟೂರಲ್ಲ. ಅವರು ಶಿರಡಿಗೆ ಬಹಳ ಚಿಕ್ಕವರಾಗಿದ್ದಾಗಲೇ ಬಂದರು. ಮೊದಲು ಶಿರಡಿಗೆ ಬಂದು ಹೋಗುತ್ತಿದ್ದರು. ಅವರು ಶಿರಡಿಗೆ ಬಂದ ದಿನಾಂಕವನ್ನು ನಿರ್ಧಾರ ಮಾಡಲಾಗುವುದಿಲ್ಲ. ಶ್ರೀ ಸಾಯಿಬಾಬಾರವರನ್ನು ನೋಡಿದ ನಾನಾ ಚೋಪದಾರ ಅವರ ತಾಯಿಯು 1900ರಲ್ಲಿ ಈ ರೀತಿ ಹೇಳಿದ್ದಾರೆ. ಅವರು ಶಿರಡಿಯಲ್ಲಿ ಮೊದಲು ಕಾಣಿಸಿಕೊಂಡಾಗ ಸುಂದರ ದೃಢಕಾಯವಾದ ಮೀಸೆಯಿಲ್ಲದ ವ್ಯಕ್ತಿಯಾಗಿದ್ದರು. ತಮ್ಮ ಯೌವನದಲ್ಲಿದ್ದರು. ಅವರ ಬಗೆಗೆ ಇನ್ನೇನೂ ತಿಳಿದಿರಲಿಲ್ಲ. ಅವರ ಬಾಲ್ಯ ಅಥವಾ ಯೌವನದ ಬಗೆಗೆ ಏನೂ ತಿಳಿದಿಲ್ಲ. ಅವರು ಶುದ್ಧ ಫಕೀರರಾಗಿದ್ದರು. ಅನೇಕ ವೇಳೆ ಒಬ್ಬಂಟಿಗರಾಗಿ ಬೇವಿನ ಮರದಡಿಯಲ್ಲಿ ಕುಳಿತು ಧ್ಯಾನಾಸಕ್ತರಾಗಿರುತ್ತಿದ್ದರು. ಅವರಿಗೆ ಮನೆ ಮಠಗಳಿರಲಿಲ್ಲ. ಅವರು ಎಲ್ಲೆಲ್ಲಿಯೋ ಅಲೆಯುತ್ತಿದ್ದರು. ಯಾವ ಮರದಡಿಯಲ್ಲಿಯೋ ಕುಳಿತಿರುತ್ತಿದ್ದರು. ವಾಸ್ತವಿಕ ಪ್ರಪಂಚದೆಡೆಗೆ ಗಮನವಿರಲಿಲ್ಲ. ಅವರು ಕೊನೆಯಲ್ಲಿ ಚಾಂದ್ಬಾಯಿ ಪಾಟೀಲರ ಮದುವೆ ದಿಬ್ಬಣದ ಜೊತೆಯಲ್ಲಿ ಶಿರಡಿಗೆ ಬಂದು ತಂಗಿದರು. ಚಾಂದ್ಬಾಯಿ ಪಾಟೀಲ್ ಧನಿಕ ಮತ್ತು ಪ್ರಭಾವಶಾಲಿ ವ್ಯಕ್ತಿಯಾಗಿದ್ದನು. ಧೂಪಖೇಡಾ ಹಳ್ಳಿಯ ಪಟೇಲನಾಗಿದ್ದನು. ಆತನ ಪತ್ನಿಯ ತಂಗಿಯ ಮದುವೆ ಶಿರಡಿಯಲ್ಲಿ ನಡೆಯುವುದಿತ್ತು. ಕ್ರಿಸ್ತಶಕ 1872ರಲ್ಲಿ ಮದುವೆ ದಿಬ್ಬಣ ಶಿರಡಿಗೆ ಬಂದಿತು. ಅದರೊಡನೆ ಶ್ರೀ ಸಾಯಿಬಾಬಾರವರು ಬಂದಿಳಿದರು. ಅದಾದ ನಂತರ 2 ತಿಂಗಳು ಶಿರಡಿಯನ್ನು ಬಿಟ್ಟು ಕದಲಲಿಲ್ಲ. ಕೆಲವೊಮ್ಮೆ ರಹತಾ ಮತ್ತು ನೀಮ್ಗಾವ್ಗಳಿಗೆ ಹೋಗಿ ಬರುತ್ತಿದ್ದರು. 1872ರಿಂದ 1918 ಅವರ ಸಮಾಧಿ ಪರ್ಯಂತ ಶಿರಡಿಯಲ್ಲಿಯೇ ಅವರ ವಾಸಸ್ಥಾನವಾಯಿತು. ಅವರು ತಮ್ಮ ಬಾಲ್ಯ ಮಾತಾಪಿತೃಗಳ ಬಗೆಗೆ ವಿಚಾರವನ್ನು ಪ್ರೋತ್ಸಾಹಿಸುತ್ತಿರಲಿಲ್ಲ. ಒಂದು ಸಂದರ್ಭದಲ್ಲಿ ಅವರು ನನ್ನ ತಂದೆ ಪುರುಷ, ಮಾತೆ ಪ್ರಕೃತಿ ಎಂದು ಹೇಳುತ್ತಿದ್ದರು. ಇನ್ನೊಮ್ಮೆ ನಾನು ದೇಹಿ ಎಂದು ಈ ಲೋಕಕ್ಕೆ ಬಂದಿರುತ್ತೇನೆ ಎಂದು ಹೇಳಿದ್ದರು. ಇನ್ನೊಮ್ಮೆ ನನ್ನ ಸೋದರ ಮಾವನು ಔರಂಗಾಬಾದ್ನಿಂದ ಇಲ್ಲಿಗೆ ಕರೆತಂದರು ಎಂದು ಹೇಳಿದ್ದರು. ಅಂತಿಮ ಗಳಿಗೆಯಲ್ಲಿ ಮಹಳ್ಸಾಪತಿಯವರಿಗೆ ತಾವು ನೈಜಾಮ ರಾಜ್ಯದ ಪತ್ರಿಯ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವರೆಂದು ತಿಳಿಸಿದ್ದರು. ಪತ್ರಿಯು ಪರಬನಿ ತಾಲೂಕಿನಲ್ಲಿ ಮನಮಾಡಾದ ಹತ್ತಿರ ಇದೆ. ಸಾಯಿಯವರು ತಾವು ಚಿಕ್ಕವರಾಗಿದ್ದಾಗ ತಮ್ಮ ಬ್ರಾಹ್ಮಣ ತಂದೆ ತಾಯಿಗಳು ತಮ್ಮನ್ನು ಫಕೀರನಿಗೆ ದಾನ ಮಾಡಿದರೆಂದು, ಆ ಫಕೀರನು ತಮ್ಮನ್ನು ಬೆಳೆಸಿದರೆಂದು ಹೇಳಿದರು. ಶ್ರೀ ಮಹಳ್ಸಾಪತಿಯವರು ಸತ್ಕುಲ ಸಂಪನ್ನರು, ತಮ್ಮ ಪ್ರಾಮಾಣಿಕತೆಗೆ ಹೆಸರುವಾಸಿಯಾದವರು. ಆದ್ದರಿಂದ ಅವರ ಈ ಹೇಳಿಕೆ ಸುಳ್ಳಲ್ಲ, ನಿಜ. ಸಾಯಿಬಾಬಾರವರು ಸಹ ಪತ್ರಿ ಮತ್ತು ಪರಬನಿಯಿಂದ ಬಂದವರನ್ನು ಅಲ್ಲಿನ ನಿವಾಸಿಗಳ ಬಗೆಗೆ ವಿಚಾರಿಸುತ್ತಾ ಆಸಕ್ತಿ ವಹಿಸುತ್ತಿದ್ದರು. ಆದುದರಿಂದ ಇದನ್ನು ನಂಬಬಹುದು ಎಂದು ಕಂಡುಬರುತ್ತದೆ. ಅವರ ಮಾತಾಪಿತೃಗಳು ಯಾರೇ ಆಗಿರಲಿ, ಅವರ ಶೈಶವಾವಸ್ಥೆಯು ವಿರಾಗಿ ಅಥವಾ ಜ್ಞಾನಿಗಳಿಗೆ ಸಿಗಬಹುದಾದಂತಹ ವಾತಾವರಣದಲ್ಲಿ ಕಳೆಯಿತು. ಫಕೀರನ ಆಶ್ರಯದಲ್ಲಿ ಬೆಳೆದ ಇವರಿಗೆ ಅವರಿಂದ ವೈರಾಗ್ಯ ಮತ್ತು ಆಧ್ಯಾತ್ಮಿಕ ಜೀವನ ಪಾಠ ಚೆನ್ನಾಗಿ ದೊರೆತಿತ್ತು. 4-5 ವರ್ಷಗಳ ನಂತರ ಫಕೀರನು ತೀರಿಕೊಂಡನು. ಫಕೀರನು ಬಾಬಾರವರನ್ನು ಸೇಲುವಿನ ಸಂತ ಜಮೀನ್ದಾರ ಗೋಪಾಲರಾವ್ ದೇಶ್ಮುಖ್ ರವರಿಗೆ ಒಪ್ಪಿಸಬೇಕೆಂದು ತನ್ನ ಹೆಂಡತಿಗೆ ಹೇಳಿದನು. ದೇಶ್ಮುಖ್ ರವರು ಜಿಂಟೂರು ಪರಗಣದ ಪ್ರಾಂತೀಯ ರಾಜ್ಯಪಾಲರಾಗಿದ್ದು ದೇಶ್ಮುಖ್ ಎಂಬ ಬಿರುದು ಪಡೆದಿದ್ದರು. ಅದರ ಮಾಹಿತಿ ತಾರೀಖು ತಿಳಿದಿಲ್ಲ. ದೇಶ್ಮುಖ್ ರವರ ಹತ್ತಿರವಿದ್ದ ಹಳೆಯ ಹಸ್ತಪ್ರತಿಗಳ ಪ್ರಕಾರ ಹಿಂದಿನ ಶತಮಾನದ ಆದಿಯಲ್ಲಿ ಪೇಶ್ವೆಗಳು ಹಾಗೂ ದೇಶ್ಮುಖ್ ಅವರ ಸೈನ್ಯ ಶಕ್ತಿಯಿಂದ ಜಿಂಟೂರು ಪರಗಣವನ್ನು ನಮ್ಮ ವಶಕ್ಕೆ ತೆಗೆದುಕೊಂಡಿದ್ದರು ಎಂಬುದನ್ನು ಪರಿಗಣಿಸಿ ಅವರನ್ನು ಗೌರವಿಸಿದರು. ಬಾಲಸಾಯಿ ದೇಶ್ಮುಖ್ರವರ ಆಶ್ರಯದಲ್ಲಿ ತಮ್ಮ ಉತ್ತಮವಾದ ಮತ್ತು ಅಳಿಸಲಾರದಂತಹ ಜೀವನದ ಭಾಗವನ್ನು ಸೇಲುವಿನಲ್ಲಿ ಪಡೆದರು. ಈ ಬಾಲಕ ಗುರುವಿನ ಬಹಳ ನಿಕಟವರ್ತಿಯಾಗಿದ್ದರು. ಗೋಪಾಲರಾವ್ ಸಹ ಬಾಬಾರವರನ್ನು ಅಚ್ಚುಮೆಚ್ಚಿನಿಂದ ನೋಡಿಕೊಳ್ಳುತ್ತಿದ್ದರು. ಅಂತೆಯೇ ಬಾಬಾರವರು ಯಾವಾಗಲೂ ದೇಶ್ಮುಖ್ರವರು ಸಂಚಾರದಲ್ಲಿದ್ದಾಗಲಿ, ಪೂಜೆಯಲ್ಲಿದ್ದಾಗಲಿ, ಕೋಟೆಯಲ್ಲಿದ್ದಾಗಲಿ, ನ್ಯಾಯಾಲಯದಲ್ಲಿಯಾಗಲಿ ಸದಾ ಅವರೊಡನೆಯೇ ಇರುತ್ತಿದ್ದರು. ಬಾಬಾರವರಿಗೆ ಸಾಂಪ್ರದಾಯಿಕ ಶಿಕ್ಷಣವಿರಲಿಲ್ಲ, ಪುಸ್ತಕದ ಅಧ್ಯಯನವಿರಲಿಲ್ಲ. ಆ ಪ್ರಾಂತೀಯ ಭಾಷೆಗಳಾದ ಮರಾಠಿಯಾಗಲಿ, ತೆಲುಗು, ಕನ್ನಡ ಭಾಷೆಯಾಗಲಿ ಯಾವ ಶಿಕ್ಷಕನೂ ಇರಲಿಲ್ಲ. ಆದರೂ ಉನ್ನತ ಮಟ್ಟದ ಶಿಕ್ಷಣ ಬಹಳ ಇದ್ದಿತ್ತು. ಆದರೆ ಬಾಬಾರವರು ಪಡೆದ ದೇಶ್ಮುಖ್ ಇತರ ಜಮೀನ್ದಾರರಂತೆ ಉದ್ದಟ ಮತ್ತು ಕ್ರೂರಿಯಾಗಿರಲಿಲ್ಲ. ದೇಶ್ಮುಖ್ರವರು ಶ್ರೀ ವೆಂಕಟೇಶ್ವರನ ಭಕ್ತರಾಗಿದ್ದರು. ತಿರುಪತಿ ವೆಂಕಟರಮಣನ ಪ್ರತಿಮೆಯನ್ನಿಟ್ಟು ತಮ್ಮ ಮನೆಯಲ್ಲಿ ಪೂಜೆ ಮಾಡುತ್ತಿದ್ದರು. ಅವರು ಶ್ರೀಮಂತರಾಗಿದ್ದರು ಮತ್ತು ಉದಾರಿಯಾಗಿದ್ದರು. ಧರ್ಮನಿಷ್ಠರಾಗಿ ವ್ಯಾಸಂಗವನ್ನು ಪ್ರೋತ್ಸಾಹಿಸುತ್ತಿದ್ದರು. ಆದ್ದರಿಂದ ಬಾಬಾರವರು ಅವರ ನಿಕಟವರ್ತಿಯಾಗಿದ್ದರು. ಅವರಿಂದ ಪ್ರತ್ಯೇಕವಾದ ಶಿಕ್ಷಣ ಪಡೆದರು. ದೇಶ್ಮುಖ್ರವರ ಶ್ರೀ ವೆಂಕಟೇಶ್ವರನ ಪೂಜೆ ಸಾಮಾನ್ಯವಾಗಿರಲಿಲ್ಲ. ಅವರಿಗೆ ತಮ್ಮ ಇಷ್ಟ ದೇವತೆಯೊಂದಿಗೆ ಸಂಪರ್ಕವಿದ್ದಿತು. ಅವರ ಎಲ್ಲ ಕೆಲಸಗಳಿಗೂ ಇಷ್ಟ ದೇವತೆಯ ಮಾರ್ಗದರ್ಶನ ದೊರಕುತ್ತಿತ್ತು. ಅವರು ತಮ್ಮ ರಾಜಕೀಯ ಶ್ರೇಷ್ಠಾಧಿಕಾರ ಹೊಂದಿ ಅವರ ಪೇಶ್ವೆಗಳಿಗೆ ಸಹಾಯ ಮಾಡಿದರು. ದೇಶ್ಮುಖ್ರವರು ಹೆಚ್ಚು ಕಾಲವನ್ನು ಧಾರ್ಮಿಕತೆಯಲ್ಲಿ ಕಳೆದರು. ಅನೇಕ ಧರ್ಮ ಕ್ಷೇತ್ರಗಳಿಗೆ ಯಾತ್ರೆ ಮಾಡಿದರು. ಒಂದು ಜಾಗದಲ್ಲಿ ಈ ಒಂದು ಅವಿಸ್ಮರಣೀಯ ಘಟನೆ ಜರುಗಿತು. ಅವರು ತಮ್ಮ ಸಹಚರರೊಡನೆ ಬಂದು ಭೂತ ಬಂಗಲೆಯಲ್ಲಿದ್ದರು. ಆ ಮನೆಯ ಮಾಲೀಕ ಸತ್ತು ಬ್ರಹ್ಮರಾಕ್ಷಸನಾಗಿದ್ದು ರಾತ್ರಿಯಲ್ಲಿ ಕಾಣಿಸಿಕೊಂಡನು. ಶ್ರೀ ವೆಂಕಟೇಶ್ವರನ ಅಪ್ರತಿಮ ಭಕ್ತರಾಗಿದ್ದರಿಂದ ಅವರು ಹೆದರಲಿಲ್ಲ. ಅವರು ಸಾಲಿಗ್ರಾಮವನ್ನು ಮತ್ತು ಶ್ರೀ ವೆಂಕಟೇಶ್ವರನ ಪ್ರತಿಮೆಯನ್ನು ಆ ನಡುರಾತ್ರಿಯಲ್ಲಿ ಪೂಜಿಸುತ್ತಿದ್ದರು. ಆ ದುಷ್ಟಶಕ್ತಿ ಅವರೆದುರಿಗೆ ಬಂದು ನಿಂತಿತು. ನೀನ್ಯಾರು? ನನ್ನ ಮನೆಗೆ ಬರಲು ನಿನಗೆಷ್ಟು ಧೈರ್ಯ ಎಂದು ಕೇಳಿತು. ಆಗ ಗೋಪಾಲರಾವ್ರವರು ನಿಧಾನವಾಗಿ, ಈ ಮನೆ ನಿನ್ನದು ಎನ್ನುವುದು ತಪ್ಪು, ಇಲ್ಲಿರುವ ವಸ್ತುಗಳಿಗೂ ನಿನಗೂ ಯಾವ ತರಹದ ಸಂಬಂಧವಿಲ್ಲ ಎಂದರು. ಇದನ್ನು ಕೇಳಿದ ಆ ದುಷ್ಟಶಕ್ತಿ ಅವರೆಡೆಗೆ ಕೋಪದಿಂದ ಧಾವಿಸಿತು. ಗೋಪಾಲರಾವ್ರವರು ಸ್ವಲ್ಪ ತಡವಾಗಿ ಅಭಿಷೇಕದ ನೀರನ್ನು ಆ ದುಷ್ಟಶಕ್ತಿಗೆ ಪ್ರೋಕ್ಷಿಸಿದರು. ತಕ್ಷಣವೇ ವಿಸ್ಮಯಕರವಾದ ಬದಲಾವಣೆಯಾಯಿತು. ಆ ದುಷ್ಟಶಕ್ತಿ ಕೆಳಗೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿತು. ತನ್ನ ಹಿಂದಿನ ವೃತ್ತಾಂತವನ್ನು ಹೇಳಿ ತನ್ನ ಅಪಾರ ಸಂಪತ್ತನ್ನು ಗೋಪಾಲರವರಿಗೆ ತೆಗೆದುಕೊಳ್ಳುವಂತೆ ಹೇಳಿ ತನ್ನ ಬ್ರಹ್ಮ ರಾಕ್ಷಸ ಸ್ಥಿತಿಯಿಂದ ಮುಕ್ತನನ್ನಾಗಿ ಮಾಡುವಂತೆ ಹೇಳಿತು. ಗೋಪಾಲರಾವರು ಸಮ್ಮತಿಸಿ ಕಾಶಿಗೆ ಹೋಗಿ ಆ ಬ್ರಹ್ಮ ರಾಕ್ಷಸನಿಗೆ ಅದರಿಂದ ಮುಕ್ತನಾಗುವಂತೆ ಮಾಡಬೇಕಾದ ಕ್ರಿಯೆಗಳನ್ನು ಸಂಸ್ಕಾರಗಳನ್ನು ಮಾಡಿದರು. ತಮ್ಮ ಪ್ರಯಾಣದಲ್ಲಿ ಇನ್ನೊಂದು ಘಟನೆ ಅಹಮದಾಬಾದಿನಲ್ಲಿ ಜರುಗಿತು. ಸುವಾಗ್ ಶಹಾ ಗೋರಿಯನ್ನು ಸಮೀಪಿಸುತ್ತಿದ್ದಂತೆ ಈ ಘಟನೆ ಜರುಗಿತು. ಆ ಗೋರಿ ಬೆವರಿಂದ ಕೂಡಿ ಸಂತೋಷದಿಂದ ಮಾತನಾಡಿತು. ಗೋಪಾಲರಾವ್ರವರು ಹಿಂದೆ ಕಾಶಿಯ ರಮಾನಂದರಾಗಿದ್ದರು. ಈಗ ಗೃಹಸ್ಥರಾಗಿ ಪ್ರಾಂತವನ್ನು ಆಳುತ್ತಿದ್ದಾರೆ. ಸದ್ಯದಲ್ಲಿಯೇ ಅವರ ಶಿಷ್ಯ ಕಬೀರ ಅವರ ಹತ್ತಿರ ಬರುತ್ತಾನೆ ಎಂದು ಹೇಳಿತು. ಈ ಘಟನೆ ಜರುಗಿದ ನಂತರವೇ ಬಾಲಕ ಬಾಬಾರವರನ್ನು ಫಕೀರನ ಪತ್ನಿ ಇವರೆಡೆಗೆ ಕರೆತಂದರು. ಗೋಪಾಲರಾವ್ರವರು ಅವರನ್ನು ಕಬೀರನೆಂದು ಗುರುತಿಸಿದರು. ಯುವಕರ ನಡತೆಯನ್ನು ರೂಪಿಸುವುದರಲ್ಲಿ ಅವರೊಡನೆ ಇರುವ ತಾಯಿ ತಂದೆಯರ ಪಾತ್ರ ಮಹತ್ವ ಪಡೆದಿದೆ. ಬಾಬಾರವರಿಗೆ ತಂದೆ ತಾಯಿಯರು ಯಾರೂ ಇರಲಿಲ್ಲ. ಅವರನ್ನು ಸಾಕಿ ಸಲಹಿದವನು ಫಕೀರ. ಅನಂತರದಲ್ಲಿ ಅವರ ಉಪಾಧ್ಯಾಯ, ಅಂತ್ಯವಾಗಿ ದೀಕ್ಷಾ ಗುರುವಾದರು. ಆದ್ದರಿಂದ ಗೋಪಾಲರಾವ್ರವರ ಗುಣವನ್ನು ನಾವು ಮೊದಲು ತಿಳಿಯಬೇಕು. ಏಕೆಂದರೆ ಬಾಬಾರವರ ಗುಣ ಹೇಗೆ ವೃದ್ಧಿಯಾಯಿತು ಎಂದು ಹೇಳಲು ಇದು ಅತ್ಯಗತ್ಯ. ಗೋಪಾಲರಾವ್ ಜಮೀನ್ದಾರರಾದರೂ ಅವರು ಇತರೆ ಜಮೀನ್ದಾರರಂತೆ ಇರಲಿಲ್ಲ. ಅವರು ತಮ್ಮ ಗುಣ ಮತ್ತು ಪ್ರಖ್ಯಾತಿಯನ್ನು ಉಳಿಸಿಕೊಂಡಿದ್ದರು. ಅವರ ಜೀವನದ ಒಂದು ಘಟನೆ ಹೀಗಿದೆ. ಒಂದು ಸಂಜೆ ಅವರು ತಮ್ಮ ಕೋಟೆಯ ಗೋಡೆಯ ಮೇಲೆ ಕುಳಿತಿದ್ದರು. ಆಗಲೇ ಕತ್ತಲು ಮಸುಕಾಗಿತ್ತು. ಓರ್ವ ಸುಂದರ ಯುವತಿ ಕೋಟೆಗೆ ಬಂದು ಯಾರೂ ಇಲ್ಲವೆಂದು ತಿಳಿದು ನಗ್ನಳಾದಳು. ನಗ್ನಳನ್ನು ನೋಡಿದಾಗ ಕಾಮೋದ್ರೇಕವಾಗುವುದು ಸಹಜ. ಬೇರೆಯವರ್ಯಾರಾದರೂ ಆಗಿದ್ದಲ್ಲಿ ಅವಳನ್ನು ಕರೆತಂದು ತಮ್ಮ ಆಸೆ ನೆರವೇರಿಸಿಕೊಳ್ಳುತ್ತಿದ್ದರು. ಆದರೆ ಗೋಪಾಲರಾವ್ರವರ ಪಾಪ ಪ್ರವೃತ್ತಿ ಕ್ಷಣಕಾಲ ಮಾತ್ರ. ಅವರ ಆತ್ಮ ದಂಗೆಗೊಂಡಿತು. ತಕ್ಷಣವೇ ಶ್ರೀ ವೆಂಕಟೇಶ್ವರನನ್ನು ನೆನೆದು ಕ್ಷಮೆಯಾಚಿಸಿದರು. ಅವರು ತಮ್ಮ ಪತ್ನಿ ವಿನಃ ಇತರೆ ಹೆಂಗಸರನ್ನು ಮಾತೆಯರೆಂದು ತಿಳಿದಿದ್ದರು. ಮಾತೃವಾತ್ ಪರದಾರೇಶು ಎಂದು ನೀತಿ ಶ್ಲೋಕದಲ್ಲಿ ಹೇಳಿದೆ. ಅಂದರೆ ಯಾರು ತಮ್ಮ ಪತ್ನಿಯನ್ನು ವಿನಃ ಬೇರೆಯ ಸ್ತ್ರೀಯರನ್ನು ಕಾಮದಿಂದ ನೋಡಬಾರದು. ಇಂಥ ಕಾಮಚಿಂತನೆ ಬಹಳ ಪಾಪ. ಕೂಡಲೇ ಅವರು ದೇವರ ಪೂಜಾ ಕೊಠಡಿಗೆ ಹೋಗಿ ತಮ್ಮ ಇಷ್ಟ ದೇವತೆಯಾದ ಶ್ರೀ ವೆಂಕಟರಮಣನಲ್ಲಿ ಕಣ್ಣೀರು ಸುರಿಸಿದರು ಮತ್ತು ತಮ್ಮ ಪಾಪಕೃತ್ಯಕ್ಕೆ ಪರಿಹಾರವಾಗಿ ತಮ್ಮ ಕಣ್ಣುಗಳಿಗೆ ಶಿಕ್ಷೆ ಕೊಡಲು ಸಿದ್ಧರಾದರು. ಕೂಡಲೇ ಎರಡು ಸೂಜಿಗಳಿಂದ ತಮ್ಮ ಕಣ್ಣುಗಳಿಗೆ ಚುಚ್ಚಿಕೊಂಡರು. ರಕ್ತ ಪ್ರವಾಹ ಹರಿಯಿತು. ಪರಿತಪಿಸಿದರು. ಅವರ ಸಂಬಂಧಿಗಳು ಬಂದರು. ಇಂತಹ ಕ್ಷುಲ್ಲಕ ಕಾರಣಕ್ಕಾಗಿ ಕಣ್ಣುಗಳನ್ನು ಕಳೆದುಕೊಂಡ ಗೋಪಾಲರಾಯರನ್ನು ನೋಡಿ ಅವರನ್ನು ತೆಗಳಿದರು. ಜಿಂಟೂರು ಪರಗಣವನ್ನು ರಕ್ಷಿಸಲು ಕಣ್ಣುಗಳು ಅಗತ್ಯವಿತ್ತು ಮತ್ತು ಪೂಜೆಗೋಸ್ಕರವಾಗಿಯೂ ಕಣ್ಣುಗಳ ಅಗತ್ಯವಿತ್ತು. ಅವರ ಗುರು ಅವರನ್ನು ಶ್ರೀ ವೆಂಕಟೇಶ್ವರನಲ್ಲಿ ಪ್ರಾರ್ಥನೆ ಮಾಡೆಂದರು. ಅದರಂತೆ ಗೋಪಾಲರಾವ್ರವರು ಮರುಕಣ್ದೃಷ್ಟಿಗೆ ಶ್ರೀ ವೆಂಕಟೇಶ್ವರನಲ್ಲಿ ಪ್ರಾರ್ಥನೆ ಮಾಡಿದರು ಮತ್ತು ಕಣ್ಣಿನ ದೃಷ್ಟಿ ಮರಳಿ ಪಡೆದರು. ಅವರ ನಿಸ್ಪೃಹತೆ, ಉದಾತ್ತ ಭಾವ, ಒಳ್ಳೆಯ ಗುಣ, ಶ್ರೀ ವೆಂಕಟೇಶ್ವರನು ರೋಗಗಳನ್ನು ಗುಣಪಡಿಸುವ ಶಕ್ತಿ ಊರಲ್ಲೆಲ್ಲ ಹಬ್ಬಿತು. ಕುರುಡರು ಇತರರೂ ಸಹ ಅವರಲ್ಲಿಗೆ ಬಂದು ಅದರ ಲಾಭ ಪಡೆದರು. ಹುಟ್ಟು ಕುರುಡಿಯಾದ ಹೆಂಗಸೊಬ್ಬಳು ಅವರ ಬಳಿ ಬಂದಾಗ ಮೆಣಸಿನಕಾಯಿಯನ್ನು ಕಣ್ಣಿಗೆ ಹಚ್ಚಿ ಶ್ರೀ ವೆಂಕಟೇಶನನ್ನು ನೆನೆದು ಅವಳಿಗೆ ದೃಷ್ಟಿ ಬರಿಸಿದರು. ಈ ಘಟನೆ ಬಾಬಾರವರ ಗುರುವಿನ ಸ್ವಭಾವ ಗುಣಕ್ಕೆ ಉದಾಹರಣೆ. ತಾವು ತಮ್ಮಲ್ಲೇ ಧ್ಯಾನಾಸಕ್ತರಾಗಿದ್ದಾಗ ಗೋಪಾಲರಾವರವರು ಆಡಿದ ಮಾತುಗಳು ಶ್ರೀ ವೆಂಕಟೇಶ್ವರನದ್ದೇ ಆಗಿತ್ತು. ಅವರು ಶ್ರೀ ವೆಂಕಟೇಶ್ವರನಲ್ಲಿ ಕಲೆತಿದ್ದರು. ಅವರು ತಮ್ಮ ಸದ್ಗುಣ, ಆತ್ಮದ ಅಂಕೆ, ನಿಷ್ಠೆ, ಸತ್ಯತೆ, ಉದಾರತೆ, ಸೇವಾ ಮನೋವೃತ್ತಿ ಎಲ್ಲವೂ ಗುರುವಿಗಿರಬಹುದಾದ ಗುಣಗಳಿಂದ ತುಂಬಿತ್ತು. ಈ ಗುಣಗಳು ಅವರ ಶಿಷ್ಯರಾದ ಬಾಬಾರವರಲ್ಲಿ ಮನೆ ಮಾಡಿತು. ಇನ್ನು ಮುಂದೆ ಬಾಬಾರವರ ವ್ಯಕ್ತಿತ್ವ, ಅವರು ರೋಗಗಳನ್ನು ಗುಣಪಡಿಸುವ ಶಕ್ತಿ ಹೇಗೆ ಅವರಿಗೆ ಗುರುವಿನಿಂದ ಬಂದಿತು ಎಂಬುದನ್ನು ತಿಳಿಯೋಣ. ಬಾಬಾರವರು ಗೋಪಾಲ್ರಾವ್ರ ಸಾಮೀಪ್ಯ ಗುರುವಿನ ಇನ್ನಿತರ ಶಿಷ್ಯರಲ್ಲಿ ಹೊಟ್ಟೆ ಕಿಚ್ಚು ಬರಲು ಕಾರಣವಾಯಿತು. ಅವರುಗಳು ಇಟ್ಟಿಗೆ ತುಂಡನ್ನು ಎಸೆದು ಅವರನ್ನು ಕೊಲ್ಲಲು ಪ್ರಯತ್ನಿಸಿದರು. ಚಾತುರ್ಮಾಸದಲ್ಲಿ ಗೋಪಾಲ್ರಾವ್ರವರು ತೋಟದಲ್ಲಿದ್ದರು. ಬಾಲಕ ಬಾಬಾ ಅವರ ಸೇವೆ ಮಾಡುತ್ತಿದ್ದರು. ದ್ರೋಹಿಗಳು ಬಾಬಾರವರೆಡೆಗೆ ಇಟ್ಟಿಗೆ ಬಿಸಾಡಿದರು. ಒಂದು ಇಟ್ಟಿಗೆ ಬಾಬಾರವರ ತಲೆ ಸಮೀಪ ಬಂದಿತು. ಗುರು ಇದನ್ನು ನೋಡಿ ಇಟ್ಟಿಗೆ ಹಾಗೆಯೇ ಗಾಳಿಯಲ್ಲಿ ನಿಶ್ಚಲವಾಗುವಂತೆ ಮಾಡಿ ಬಾಬಾರವರಿಗೆ ತಗುಲದಂತೆ ಮಾಡಿದರು. ಗೋಪಾಲರಾವ್ರವರು ಆ ಇಟ್ಟಿಗೆಯನ್ನು ವಾಪಸ್ಸು ಕರೆದು ತಮ್ಮ ತಲೆಗೆ ಹಾಕಿಕೊಂಡರು. ತಲೆಯಲ್ಲಿ ರಕ್ತ ಸುರಿಯಿತು. ಇದನ್ನು ಕಂಡ ಬಾಬಾರವರು ಗುರುವಿನಲ್ಲಿ ತಮ್ಮನ್ನು ಕಳುಹಿಸಬೇಕೆಂದು ಬೇಡಿದರು. ಗುರುವು ಸಮ್ಮತಿಸಲಿಲ್ಲ. ಗಾಯಗೊಂಡ ಗುರು ತಮ್ಮ ಧೋತರವನ್ನು ಹರಿದು ತಲೆಗೆ ಕಟ್ಟಿಕೊಂಡು ಕೂಡಲೇ ಈ ರೀತಿ ಹೇಳಿದರು: ನಿನ್ನನ್ನು ಬಿಟ್ಟು ಅಗಲುವ ಸಮಯ ಬಂದಿದೆ. ಈ ಗಾಯದಿಂದಲ್ಲ, ನಾಳೆ ಮಧ್ಯಾಹ್ನ 4 ಗಂಟೆಗೆ ಸರಿಯಾಗಿ ಈ ದೇಹ ತ್ಯಜಿಸುವೆ. ಇದು ನನ್ನ ಯೋಗ ಶಕ್ತಿಯಿಂದ ಇಚ್ಛಾ ಮರಣಶಕ್ತಿ. ಆದ್ದರಿಂದ ಈಗಲೇ ನನ್ನ ಸಂಪೂರ್ಣ ಆಧ್ಯಾತ್ಮಿಕ ಶಕ್ತಿಯನ್ನು ನಿನಗೆ ಕೊಡುವೆ. ಇದಕ್ಕಾಗಿ ಕರಿ ಹಸುವಿನ ಹಾಲನ್ನು ತೆಗೆದುಕೊಂಡು ಬಾ ಎಂದು ಬಾಬಾರವರಿಗೆ ಆಜ್ಞಾಪಿಸಿದರು. ಬಾಲಕ ಬಾಬಾ ಗೋಶಾಲೆಗೆ ಹೋಗಿ ಹಸುವಿನ ಒಡತಿಯಾದ ಲಂಬಾಡಿಯನ್ನು ಹಾಲು ಕೊಡಲು ಹೇಳಿದರು. ಆಗ ಲಂಬಾಡಿ, ಆ ಹಸುವು ಬಂಜೆ, ಕರು ಹಾಕಿಲ್ಲ, ಹಾಲು ಕೊಡಲಾರದು ಎಂದಳು. ಆದಾಗ್ಯೂ ಹಸುವಿನ ಸಮೇತ ಬಾಬಾರವರು ಗೋಪಾಲರಾವ್ರ ಬಳಿಗೆ ಬಂದರು. ಗೋಪಾಲರಾವ್ರವರು ಹಸುವನ್ನು ಕೊಂಬು ಬಾಲವನ್ನು ಮುಟ್ಟಿ, ಈಗ ಹಾಲು ಕರೆದು ನೋಡು ಎಂದು ಲಂಬಾಡಿಗೆ ಹೇಳಿದರು. ಲಂಬಾಡಿ ಹಾಲು ಕರೆಯಲು ಪ್ರಾರಂಭ ಮಾಡುತ್ತಿದ್ದಂತೆಯೇ ಯಥೇಚ್ಛವಾಗಿ ಹಾಲು ಬಂದಿತು. ಈ ಹಾಲನ್ನು ಬಾಬಾರವರಿಗೆ ಕೊಟ್ಟಳು. ಗೋಪಾಲರಾವ್ರವರು ಪೂರ್ಣ ಆಶೀರ್ವಾದ, ಪೂರ್ಣ ಶಕ್ತಿ ಗುರುದಯೆ ಬಾಬಾರವರಿಗೆ ನೀಡಲೆಂದೇ ಕೊಟ್ಟಳು. ಇದೇ ದೀಕ್ಷೆಯಾಯಿತು. ಬಾಬಾರವರಿಗೆ ಗುರುವಿನ ಸಂಪೂರ್ಣ ದಯೆ ಶಕ್ತಿ ಬಾಬಾರವರಿಗೆ ಹಸ್ತಾಂತರವಾಯಿತು. ಈ ಶಕ್ತಿ ನಿಪಾತ ಹಸ್ತಾಂತರದ ಪರೀಕ್ಷೆ ಮಾಡಲು ಸಂದರ್ಭ ಒದಗಿತು. ಯಾವ ದ್ರೋಹಿಯು ಇಟ್ಟಿಗೆಯನ್ನೊಗೆದು ಗೋಪಾಲರಾವ್ಗೆ ತಗುಲಿತೋ ಆತ ಸತ್ತು ಬಿದ್ದ. ಅವನ ಸಹಚರರು ಗಾಬರಿಗೊಂಡು ಗೋಪಾಲರಾವ್ರವರ ಪಾದಗಳಿಗೆ ಬಿದ್ದು ತಮ್ಮ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ಗೋಪಾಲರಾವ್ರವರನ್ನು ಆ ವ್ಯಕ್ತಿಯನ್ನು ಪುನಶ್ಚೇತನ ಮಾಡಲು ಬೇಡಿಕೊಂಡರು. ಗೋಪಾಲರಾವ್ರವರು ಆ ಶಕ್ತಿ ಈಗ ಆ ಬಾಲಕ ಬಾಬಾರವರಲ್ಲಿದೆ ಎಂದು ಹೇಳಿ ಅವರನ್ನು ಬೇಡಲು ಸಲಹೆ ಮಾಡಿದರು. ಅದರಂತೆ ಅವರು ಬಾಬಾರವರಲ್ಲಿ ಬೇಡಿದರು. ಬಾಬಾರವರು ತಮ್ಮ ಗುರುವಿನ ಪಾದ ಧೂಳಿಯನ್ನು ತೆಗೆದುಕೊಂಡು ಆತನ ಶವದ ಮೇಲೆ ಇಟ್ಟರು. ಸತ್ತವ ಪುನಃ ಬದುಕಿ ಬಂದ. ಗುರುವು ಮಾರನೇ ದಿನ ತಮ್ಮ ದೇಹತ್ಯಾಗ ಮಾಡುವರೆಂದು ಹೇಳಿದುದು ನಿಜವಾಯಿತು. ಗೋಪಾಲರಾವ್ರವರು ತಮ್ಮ ಇಹಲೋಕದ ಕ್ಷಣಿಕ ವ್ಯವಹಾರವೆಲ್ಲವನ್ನು ಇತ್ಯರ್ಥ ಮಾಡಿ ಭಜನೆ ಗುಂಪಿನಲ್ಲಿ ಪೂಜೆ ಭಜನೆ ಮಾಡುತ್ತಾ ತಮ್ಮ ಇಷ್ಟ ದೇವರಾದ ಶ್ರೀ ವೆಂಕಟೇಶ್ವರನನ್ನು ಭಜಿಸುತ್ತಾ ತಾವೇ ನಿಗದಿಪಡಿಸಿಕೊಂಡ ವೇಳೆಯಲ್ಲಿ ಸುಖ, ಸಂತೋಷ ಮತ್ತು ಶಾಂತಿಯಿಂದ ಶ್ರೀಮದ್ ಭಾಗವತದಲ್ಲಿನ ಪರೀಕ್ಷಿತನಂತೆ ಆತ್ಮತ್ಯಾಗ ಮಾಡಿದರು. ಇದಕ್ಕೆ ಮುಂಚೆಯೇ ಗುರುವು ಹಸುಗಳನ್ನು ಪಶ್ಚಿಮದೆಡೆಗೆ ಕಳಿಸಿ ಬಾಬಾರವರಿಗೆ ಸೇಲು ಬಿಟ್ಟು ಪಶ್ಚಿಮದೆಡೆಗೆ ಹೋಗಲು ಹೇಳಿದರು. ಶಿರಡಿಯು ಸೇಲುವಿಗೆ ಪಶ್ಚಿಮದಲ್ಲಿ ಗೋದಾವರಿ ತೀರದಲ್ಲಿದೆ. ಬಾಬಾರವರು ನಿಧಾನವಾಗಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಬರುತ್ತಾ ಶಿರಡಿಗೆ ಬಂದರು. ಅನಂತರ ಅವರು ಶಿರಡಿಯನ್ನೇ ತಮ್ಮ ನಿವಾಸವನ್ನಾಗಿ ಮಾಡಿಕೊಂಡರು. ಇಲ್ಲಿಗೆ ಎರಡನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.